ಭಿಕ್ಷೆ ಬೇಡುತ್ತಿದ್ದ ಮಹಿಳೆಯೊಬ್ಬರು ಆಂಜನೇಯ ಸ್ವಾಮಿ ದೇವಾಲಯದ ನಿರ್ಮಾಣಕ್ಕಾಗಿ 1.83 ಲಕ್ಷ ರೂಪಾಯಿ ದೇಣಿಗೆ ನೀಡಿ ಗ್ರಾಮಸ್ಥರನ್ನು ಅಚ್ಚರಿಗೆ ದೂಡಿರುವ ಘಟನೆ ರಾಯಚೂರಿನ ಬಿಜನಗೇರ ಗ್ರಾಮದಲ್ಲಿ ಜರುಗಿದೆ. ರಂಗಮ್ಮ ಎಂಬಾಕೆಯೇ ಭಿಕ್ಷೆ ಬೇಡಿ ಕಾಲ ದೂಡುತ್ತಿದ್ದ ಮಹಿಳೆಯಾಗಿದ್ದು, ಈಕೆ ಆಂಜನೇಯ ಸ್ವಾಮಿ ದೇವಾಲಯದ ನಿರ್ಮಾಣಕ್ಕೆ ಬರೋಬ್ಬರಿ 1,83,000 ರೂಪಾಯಿಗಳನ್ನು ದೇಣಿಗೆ ನೀಡಿ ಗ್ರಾಮಸ್ಥರಲ್ಲಿ ಅಚ್ಚರಿಗೆ ಕಾರಣರಾಗಿದ್ದಾರೆ. ಹಲವಾರು ವರ್ಷಗಳಿಂದ ರಂಗಮ್ಮ ಅವರು ಬಿಜನಗೇರ ಗ್ರಾಮದಲ್ಲಿ ವಾಸಿಸುತ್ತಿದ್ದಾರೆ. ಇವರು ನಿರ್ಗತಿಕರಾಗಿದ್ದಾರೆ. ಇವರು ಯಾರೂ ಇಲ್ಲದಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಈಕೆ ಪ್ರತಿದಿನ ಭಿಕ್ಷೆಯನ್ನು ಬೇಡುತ್ತಿದ್ದರು. ಹಾಗಾಗಿ ಅವರಿಗೆ ಬಿಜನಗೇರ ಗ್ರಾಮದವರೇ ಊಟ ಬಟ್ಟೆಯನ್ನು ನೀಡಿ ಆರೈಕೆ ಮಾಡುತ್ತಾ ಬಂದಿದ್ದಾರೆ. ಆದರೂ ಸಹ ಈಕೆ ಭಿಕ್ಷೆ ಬೇಡುವುದನ್ನು ಬಿಟ್ಟಿರಲಿಲ್ಲ. ಅಲ್ಪ ಪ್ರಮಾಣದಲ್ಲಿ ಭಿಕ್ಷೆ ಬೇಡಿದ ಹಣವನ್ನು ಸಂಗ್ರಹಿಸಿಕೊಂಡು ಇಟ್ಟಿದ್ದರು. ಆ ಹಣದಿಂದಲೇ ಗ್ರಾಮಸ್ಥರು ಈಕೆಗೆ ಒಂದು ಸೂರನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಈಗ ರಾಯಚೂರಿನ ಬಿಜನಗೇರ ಗ್ರಾಮದಲ್ಲಿ ಆಂಜನೇಯ ದೇವಾಲಯ ನಿರ್ಮಾಣವಾಗುತ್ತಿದೆ. ಈ ದೇವಾಲಯದ ನಿರ್ಮಾಣಕ್ಕಾಗಿ ಗ್ರಾಮಸ್ಥರು ದೇಣಿಗೆಯನ್ನು ಎತ್ತುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಭಿಕ್ಷೆ ಬೇಡುತ್ತಿರುವ ರಂಗಮ್ಮ ಅವರು ತಾವು ಭಿಕ್ಷೆ ಬೇಡಿದ್ದ 1,83,000 ರೂಪಾಯಿಗಳನ್ನು ಆಂಜನೇಯ ದೇವಾಲಯದ ನಿರ್ಮಾಣಕ್ಕಾಗಿ ದೇಣಿಗೆ ನೀಡಿ ಗ್ರಾಮಸ್ಥರಲ್ಲಿ ಅಚ್ಚರಿಯನ್ನು ಉಂಟು ಮಾಡಿದ್ದಾರೆ. ಅಂದಹಾಗೆ ಈಗ ಕಿತ್ತುಕೊಂಡು ತಿನ್ನುವ ಕಾಲವಾಗಿದೆ. ನಾನು ಬದುಕಿದರೆ ಸಾಕು, ನನ್ನ ಮಕ್ಕಳು ಮೊಮ್ಮಕ್ಕಳು ಬದುಕಿದ್ದರೆ ಸಾಕು, ಎಲ್ಲ ಆಸ್ತಿ ನನಗೇ ಬೇಕು ಎನ್ನುವ ಕಾಲ. ಅಕ್ಕನಿಗೆ ತಮ್ಮ, ಅಣ್ಣ, ತಂಗಿಯರು ಮೋಸ ಮಾಡುವುದು, ತಮ್ಮನಿಗೆ ಅಕ್ಕ, ಭಾವ ಸೇರಿದಂತೆ ಇತರ ಸಹೋದರ ಸಹೋದರಿಯರು ಹಣಕ್ಕಾಗಿ ಬೇರೆ ಬೇರೆ ರೀತಿಯಲ್ಲಿ ಜಗಳ ತೆಗೆಯುವುದು ಮಾಮೂಲಿ. ಈ ಹಣದ ವ್ಯಾಮೋಹಕ್ಕೆ ಒಳಗಾಗಿರುವುದರಿಂದ ಹಲವಾರು ಕುಟುಂಬಗಳು, ಹಲವಾರು ಸಂಸಾರಗಳು ಒಡೆದು ಹೋಳಾಗಿದೆ. ಗಂಟು ಇಟ್ಟಿರುವವರನ್ನು ಯಾವುದಾದರೂ ಒಂದು ಕಾರಣ ನೀಡಿ ಅವರನ್ನು ತಮ್ಮ ಬಳಿಗೆ ಕರೆದುಕೊಂಡು ಹೋಗುವುದು, ಅವರಿಗೆ ಬರುವ ಹಣದಿಂದ ಮೋಜು ಮಸ್ತಿ ಮಾಡುವುದು, ಇದು ಮಾಮೂಲಿಯಾಗಿ ಬಿಟ್ಟಿದೆ. ಪ್ರತಿಯೊಂದು ಮನೆಯಲ್ಲೂ ಜಗಳ ಇಲ್ಲವೇ ಇಲ್ಲ ಎಂದು ಹೇಳುವುದಕ್ಕೆ ಆಗುವುದಿಲ್ಲ. ಆದರೆ ಜಗಳ ಯಾತಕ್ಕಾಗಿ ಆಗುತ್ತದೆ ಎನ್ನುವುದು ಕೂಡ ಮುಖ್ಯ. ಒಂದು ರೀತಿಯಲ್ಲಿ ಹಣಕ್ಕಾಗಿ ಜಗಳ ನಡೆಯುತ್ತದೆ, ಇಲ್ಲದಿದ್ದಲ್ಲಿ ಆಸ್ತಿಗಾಗಿ ಜಗಳ ನಡೆಯುತ್ತದೆ. ನಾವು ಬದುಕಿದರೆ ಸಾಕು ಎನ್ನುವ ನಿಟ್ಟಿನಲ್ಲಿ ಜಗಳ ತಿಳಿದು ತಂದೆ ತಾಯಿ ಹಾಗೂ ಇತರರನ್ನು ಮಕ್ಕಳಿಂದ ದೂರ ಮಾಡುವಂತಹ ಅನೇಕರು ಈ ಸಮಾಜದಲ್ಲಿ ಇರುವುದು ಸಹಜ ಹಾಗೂ ಇದೇ ರೀತಿ ನಡೆಯುತ್ತಿದೆ. ಆದರೆ ಭಿಕ್ಷೆ ಬೇಡಿ ಬೇಡಿ ಬದುಕು ಸಾಗಿಸುತ್ತಿರುವ ರಂಗಮ್ಮ ಅವರು ಭಿಕ್ಷೆ ಬೇಡಿ ಬಂದ ಹಣವನ್ನು ದೇವಾಲಯದ ನಿರ್ಮಾಣಕ್ಕೆ ನೀಡಿರುವುದು ನಿಜಕ್ಕೂ ಶ್ಲಾಘನೀಯ ವಿಚಾರವಾಗಿದೆ. ಈಕೆಯ ಕೈ ಬೇಡುವ ಕೈಯಲ್ಲ, ನೀಡುವ ಕೈ ಎನ್ನುವುದನ್ನು ಈಕೆ ಸಾಬೀತು ಮಾಡಿದ್ದಾರೆ. ಈಕೆ ಚಿಕ್ಕ ವಯಸ್ಸಿನಲ್ಲಿ ಯಾರು ಯಾರಿಗೆ ಸಹಾಯ ಮಾಡಿದ್ದರೋ ಏನೋ ಗೊತ್ತಿಲ್ಲ. ಆದರೆ ತಾವು ಬೇಡಿ ಬಂದ ಹಣವನ್ನು ದೇವಾಲಯಕ್ಕೆ ನೀಡಿರುವುದು ನಿಜಕ್ಕೂ ಎಂತಹವರು ಕೂಡ ಶ್ಲಾಘಿಸುವ ವಿಚಾರವಾಗಿದೆ. ಹಾಗಾಗಿ ಆ ಆಂಜನೇಯ ಸ್ವಾಮಿ ಈ ವೃದ್ಧ ಮಹಿಳೆಗೆ ಆಯುಸ್ಸು, ಆರೋಗ್ಯ ಭಾಗ್ಯ ನೀಡಲಿ ಎನ್ನುವುದು ಭಕ್ತರು ಸೇರಿದಂತೆ ಪ್ರತಿಯೊಬ್ಬರ ಆಶಯವಾಗಿದೆ. ಹಾಗಾಗಿ ಗ್ರಾಮಸ್ಥರು ಕೂಡ ಈಕೆಯನ್ನು ಉತ್ತಮ ಸ್ಥಿತಿಯಲ್ಲಿ ನೋಡಿಕೊಳ್ಳಬೇಕಿದೆ. ಈಗಾಗಲೇ ಗ್ರಾಮಸ್ಥರು ಈಕೆಗೆ ಊಟ, ಬಟ್ಟೆ ನೀಡಿ ಸೂರನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ಸಹ ಇವರ ಆರೋಗ್ಯದ ಬಗ್ಗೆ ಗ್ರಾಮಸ್ಥರು ಎಚ್ಚರ ವಹಿಸಬೇಕಿದೆ. ಇಂತಹ ಉತ್ತಮ ಮನಸ್ಥಿತಿ ಉಳ್ಳಂತಹ ಮಹಿಳೆಯನ್ನು ಪಡೆದಿರುವುದು ನಿಜಕ್ಕೂ ಆ ಗ್ರಾಮದ
ನಿಜಕ್ಕೂ ಇಂತಹ
ಉತ್ತಮ ಮನಸ್ಥಿತಿಯನ್ನು ಹೊಂದಿರುವ ಈ ಮಹಿಳೆಯನ್ನು ಪಡೆದಿರುವುದು ಆ ಗ್ರಾಮದ ಪುಣ್ಯವಾಗಿದೆ.